ಹೊಸ ವರ್ಷದ ಜಾಸ್ತಿ ಪಿಕ್ಚರ್ ಕೊಟ್ಟಿದ್ದೇವೆ ಅದೇ ನಮ್ಮ ಸಾಧ್ಯ ನಾವೇ ಮಾತಾಡೋಷ್ಟು ಬೇರೆಯವ್ರಿಗೆ ಮಾತಾಡೋಕ್ಕೆ ಅವಕಾಶ ಸಿಗಲ್ಲ ಅವ್ರೆ ನಾವು ಜಾಸ್ತಿ ಮಾತಾಡ್ಕೊಲ್ಲ ಬಟ್ ಈವರೆಗೂ ಅಣ್ಣನ ಬಗ್ಗೆ ಮಾತಾಡ್ತೀವಿ ಸೀನಿಯರ್ ಬಗ್ಗೆ ಮಾತಾಡ್ತೀವಿ ಈ ಒಂದು ಆ ವೇದಿಕೆ ಮೇಲೆ ಟೆಕ್ನಿಷಿಯನ್ಸ್ ಎಸ್ಪೆಷಲಿ ಡೈರೆಕ್ಟರ್ ಆಗಿ ಜಿ ಒ ಪಿ ಸರ್ ಸುಧಾಕರ್ ಅವರ ಸುಧಾಕರ್ ಅವರು ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಕುಮಾರ್ ಗೋವಿಂದ್ ಅವರಾಗಿರ್ಬೋದು ಚಿರಾಗೃತನಾಗಿರ್ಬೋದು ಶ್ರುತಿ ಮ್ಯಾಡಮ್ ಡೈಲಾಗು ಆ ಡೈಲಾಗ್ ಬಂದ ಮಾಸ್ಪೀರ್ಸ್ ಸರ್ ಹೀರೋಯಿನ್ ಆರಾಧನಾ ಫಸ್ಟ್ ಪಿಕ್ಚರ್ ಆಗಿರುತ್ತೆ ಬಗ್ಗೆ ಹೇಳ್ತಿದ್ದೆ ಅದು ರವಿ ಚೇತನ್ ಅವರು ಜಗಪತಿ ಗೌರಿ ಸರ್ ಇರೋದಾರು ಅಂದರೆ ಎಂಥವರೆ ಎರಡು ಕ್ಲೇಸ್ ಹೇಳಬೇಕಾಗುತ್ತೆ ಯಾಕಂದರೆ ಇದರಲ್ಲಿ ಎಲ್ಲ ಪಾತ್ರಗಳು ಒಂದು ಅವ್ರದೇ ಆದಂಥ ಒಂದು ಹೀರೋಯಿಸಮ್ ಮಾಡಿದರೆ ಅವರು ಒಂದು ಹೀರೋ ಕಿಂತ ಒಂದು ಇಂಪಾರ್ಟೆನ್ಸ್ ಆಗ್ತಾ ಇದೆ ಆ್ಯಂಡ್ ನಾವೇಡೋಕ್ಕಿಂತ ಎಲ್ಲ ಕಡೆ ನೀವೇ ಪ್ರತಿಕ್ರಿಯೆ ನೀಡ್ತಾ ಇದ್ದೀರ ನಿಮ್ಮೆ ಜನತಾ ಇದೇ ಒಂದು ಸಹಿಸಿದ್ದಿ ಅಂತ ಹೇಳ್ತಾ ಹೊಸ ವರ್ಷದಲ್ಲಿ ಮನೆ ಕಟ್ಟುಕೊಂಡಿರ್ತಕ್ಕಂಥ ಡೈರೆಕ್ಟ್ ಡೈರೆಕ್ಷನ್ ಹಾಗೂ

ಕನ್ನಡ ಚಿತ್ರರಂಗಕ್ಕೆ ಚಿತ್ರಗಳಲ್ಲಿ ಪ್ರೇಕ್ಷಕರು ಬರ್ತಾ ಇರೋದು ತುಂಬ ಖುಷಿಯಾಗ್ತಿದೆ ಎಷ್ಟೋ ವರ್ಷಗಳಾದ ನಂತರ ಅಂದರೆ ಕನ್ನಡ ಅಭಿಮಾನಿಗಳು ಚೇದು ಚಿತ್ರರಂಗರಿಗೆ ತುಂಬ ಖುಷಿಯಾಗ್ತಿದೆ ಹೌಸ್ತ್ರ ಖುಷಿಯನ್ನು ಕೇಳುವ ನೋಡೋದು ಹಾಗಾಗಿ ಈ ಚಿತ್ರರಂಗಕ್ಕೆ ಕಂಗ್ರಾಜುಲೇಷನ್ಸ್ ಅವರು ಸರ್ ಇದೇ ರೀತಿ ಕನ್ನಡ ದೊಡ್ಡ ಮಟ್ಟದ ಸಿನಿಮಾ ಸರ್ವರಿ ಸ್ವಾಗತ ಇದೆ ಉಪಾಧ್ಯಕ್ಷ ಸಿಲ್ಮಾ ಅವರು ತಂದಿದ್ದಾರೆ ಬದರ ಬಗ್ಗೆ ಒಂದು लास्ट ಮಾತು ಕಮರ್ಸಿಯಲ್ ಸಿನಿಮಾ ಕೊಡು ಶುರು ಅಂತ ಹೇಳಬಹುದು ಕಂಟೆಂಟ್ ಸ ಪ್ರಮೋಷನ್ ಮಾಡೋ ತುಂಬಾ ಕಷ್ಟ ಆದ್ವಿ ಮಾಡಿದರೆ ಸೋ ಟೀಮ್ ಆಲ್ ದಿ ಟೀಮ್ ಥ್ಯಾಂಕ್ ಯು